ಬಗುರುಕಮ್ನ ಕಾರ್ಯದರ್ಶಿಗಳು ಸದಸ್ಯರು ಆರ್ಐಗಳು ಹಾಗೂ ಮಾಧ್ಯಮಿತರು ಅದು ನಮ್ಮ ವಿ ಎಲ್ಲ ಸೇರಿ ಇವತ್ತು ಕುಂ ಮೀಟಿಂಗ್ನ ಮುಗಿಸಿದ್ವಿ ಆ ಬಗರುಕುಂ ಮೀಟಿಂಗಲ್ಲಿ ಸೆಪ್ಟೆಂಬರ್ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಈ ನಮ್ಮ ಸದಸ್ಯರು ಏನು ನಾನು ಡೇಟ್ ಕೊಡ್ತೀನಿ ಆ ಡೇಟ್ನಾವೆಲ್ಲ ಒಗ್ಗೂಡಿ ತಾಲೂಕು ಆಡಳಿತ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಒಗ್ಗೂಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದ್ ನಿಜಾನ ಇದರಲ್ಲಿ ನಿಜವಾಗ್ಲೂ ಉಳ್ತಾ ಇದಾನ ನಿಜವಾಗ್ಲೂ ಸ್ವಾಧೀನದಲ್ಲಿ ಇದಾನ ಅಪ್ಲೈ ಆಗಿದ್ಯಾ ನೈನ್ಟೀನ್ ಫಿಫ್ಟಿಗೆ ಕಕ್ಷಿಗೆ ಅದು ಸಂಬಂಧ ಕೊಡುತ್ತ ಅಂತ ನೋಡ್ಕೊಂಡು ಅದು ಸ್ಮಾರ್ಟ್ ಅಪ್ರೂವಲ್ ಕೊಟ್ಟು ನಾವು ಮಾಡ್ತೀವಿ ಸೊ ಅದರಿಂದ ಏನು ನಮ್ಮ ಸದಸ್ಯರು ಮತ್ತು ನನ್ನ ಮತ್ತು ಉದ್ದೇಶ ಏನಿದೆ ಏನಿದೆ ಸಾಕಷ್ಟು ದಿವಸ ಪೆಂಡಿಂಗ್ ಇಟ್ಕೊಂಡಿದೀವಿ ಆದಷ್ಟು ಬೇಗ ಕೂಡ ಇದನ್ನು ಮುಗಿಸ್ತೀವಿ ಒಂದು ಎರಡು ಮೂರು ತಿಂಗಳಲ್ಲಿ ಸುಮಾರು ಸಾವಿರ ಜನ ಕೊಡ್ತಕ್ಕಂತ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ವಿ ಅದನ್ನು ಮುಗಿಸ್ತೀವಿ ಮುಗಿಸಿ ಸುಮ್ ಸುಮ್ನೆ ಮುಗಿಸ್ಲಿಕ್ಕಂತ ನಾವು ರೆಡಿ ಇಲ್ಲ ಸ್ಪಾಟ್ಗೋಗಿ ಸ್ಪಾಟ್ ಅಲ್ಲಿ ಮಾಡ್ಕೊಂಡು ನಿಜವಾಗ್ಲೂ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯ ಇದೆಯಾ ಅಂತ ನೋಡ್ಕೊಂಡು ಅವ್ರಿಗೆ ಸಾಗುವಳಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಳ್ತೀವಿ ನೆಕ್ಸ್ಟ್ ಅಂತ ಹೇಳ್ತಾ ಈ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಸಂಬಂಧಪಟ್ಟಿಗೆ ನಮ್ಮ ಕಾರ್ಯದರ್ಶಿ ಅವರಿಗೆ ಜವಾಬ್ದಾರಿ ಆಗ್ತಾ ಇದೀನಿ ತಹೀಲ್ದಾರ್ ಕಾರ್ಯದರ್ಶಿಗಳು ಬಗಲ ಕಾರ್ಯದರ್ಶಿಗಳು ಆಗಿದ್ದಾರೆ ಅದರಿಂದ ಅಥವಾ ಹತ್ತು ಹತ್ತು ಅಥವಾ ಹನ್ನೊಂದನೇ ತಾರೀಕು ನಾವು ಈ ಕಾರ್ಯಕ್ರಮವನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಇಟ್ಕೊಂಡು ಆ ಟೂ ಡೇಸ್ ನಾನು ಇಲ್ಲಿ ಇದ್ದು ಮುಗಿಸ್ಕೊಡ್ತೀನಿ ತದನಂತರ ನೆಕ್ಸ್ಟ್ ಎರಡನೇ ಹಂತಕ್ಕೆ ನಾವು ಕೈ ಇಟ್ಟು ಎಷ್ಟು ಅನ್ನೋದನ್ನ ನಾವೆಲ್ಲ ತೀರ್ಮಾನ ತಗೊಂತೀವಿ ಸಂಬಂಧಪಟ್ಟ ವಿಎಗಳು ಹಾಗೂ ಆರೈಗಳು ಇದರಲ್ಲಿ ಸ್ವಲ್ಪ ನ್ಯಾಯತ್ವವಾಗಿ ನಡ್ಕೊಬೇಕನ್ನೋದು ತಮ್ಮಲ್ಲಿ ಮನವಿ ಮಾಡ್ತೀನಿ ಆ ಯಾರಿಗೆ ಹೋಗ್ಬೇಕು ಅವರ ಸಲಹೆ ಅಂತ ನನ್ನ ಮನ ನನ್ನ ಒಂದು ಅನಿಸಿಕೆ ನನ್ನ ಒಂದು ಬಾಧೆ ಸೊ ಅದರಿಂದ ಏನ್ ಪೆಂಡಿಂಗ್ ಇರ್ತಕ್ಕಂಥದ್ದೆಲ್ಲ ನಾವು ಮುಗಿಸ್ಲಿಕ್ಕೆ ರೆಡಿ ಇದೀವಿ ಅದರಿಂದ ಹತ್ತು ಹತ್ತು ಅಥವಾ ಹನ್ನೊಂದನೇ ತಾರೀಕು ನಾನು ಮೇಡಮ್ಗೆ ನಮ್ಮ ತಹಲ್ದವರು ಮತ್ತು ಕಾರ್ಯದರ್ಶಿಗಳಿಗೆ ಆ ಜವಾಬ್ದಾರಿನ ಆಗ್ತಾ ಇದ್ದೀನಿ ಆಗ್ಬೋದಲ್ಲ ಸದಸ್ಯರು ಆರೋಪಿ ಇದನ್ನ ಮುಂದಾಣ ವಹಿಸಿಕೊಂಡು ಮೇಡಮ್ ಹೇಳ್ತಾರೆ ಯಾವ ಫೈಲ್ ಅಂತ ಅದನ್ನ ನಾನು ಬರ್ತೀನಿ ಕೆಲಸ ಮುಗಿಸ್ಲಿಕ್ಕೆ ನಾವು ರೆಡಿ ಮಾಡ್ಲಿಕ್ಕೆ ನಾವು ರೆಡಿ ಆಗೋಣ ಆಗ್ಬೋದಲ್ಲ ಮಾಧ್ಯಮ ಶಾಂಪಲ್ ಫಸ್ಟ್ ಅವ್ರು ಎಷ್ಟು ಮಾಡ್ತಾರೆ ನೋಡೋಣ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ನಾಲ್ಕು ಹಂತವಾಗಿ ಈ ವರ್ಷದಲ್ಲಿ ನಾವು ನಾಲ್ಕು ಹಂತವಾಗಿ ಇದನ್ನ ಮುಗಿಸ್ತೀವಿ ಅದು ನಾವು ಹೊಸಬ್ರಲ್ಲ ಸರ್ ಅದು ಇಷ್ಟು ಎತ್ಕೊಂಡು ಬರ ಹಾಕೊಳ್ಳೋದು ಬೇಡ ಸ್ಮಾಲ್ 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 ಹಂತವಾಗಿ ಎತ್ಕೊಂಡು ಹೋಗಿ ಇಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿ ಇದನ್ನ ಖಂಡಿತವಾಗ್ಲೂ ಮುಗಿಸ್ತೀವಿ ಸರ್ ಸಮಸ್ಯೆ ಆಗಿದೆ ಏನೋ ಚೇಂಜ್ ಮಾಡಿದ್ರೆ ಆ ಕಡೆಯಿಂದ ಈ ಕಡೆ ಬರುವಾಗ ಏನೋ ಆಗಿದೆ ಅಂತ ಈ ತಾಲೂಕಿನ ಅಷ್ಟು ಕೇರ್ಲೆಸ್ ಆಗಿ ತಗೊಂಡ್ಬಾರ್ದು ಆ ಹೆಚ್ಚು ಕಡಿಮೆ ಆಗಿರೋದಕ್ಕೆ ನಮ್ಮ ಅಧ್ಯಕ್ಷರು ಈಗಾಗಲೇ ಕಾರ್ಯದರ್ಶಿ ತಹಸೀಲ್ದಾರ್ ಮೇಡಮ್ ಅನ್ನ ಗಮನಕ್ಕೆ ತಂದು ಮೊನ್ನೆ ಮೀಟಿಂಗ್ ಅಲ್ಲಿ ಅಂತ ಕಡತಗಳು ಹೆಚ್ಚು ಕಡಿಮೆ ಆಗಿರೋದಕ್ಕೆ ಬಹಳ ತೊಂದರೆ ತಿಂದಿರ್ತಕ್ಕಂಥವ್ರಿಗೆ ಮಿಸ್ಸಿಂಗ್ ಫೈಲ್ ಮಾಡಿ ಕೊಡ್ಬೋದು ಅಂತ ಕೂಡ ತಿಳಿದಿಲ್ಲ ತೀರ್ಮಾನ ತಗೊಂಡಿದ್ವಿ ಈಗ ನಾವು ಹತ್ತಿಮಾನೆ ಅದನ್ನ ಅನುಕೂಲ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು ನಮ್ಮ ಸಮರ್ಥರು ನಮ್ಮ ಕಾರ್ಯದರ್ಶಿ ಹೋಗಿದೀವಿ ಈಗ ಏನೋ ಮಿಸ್ಸಿಂಗ್ ಫೈಲ್ ಮಾಡಿ ಯಾರು ಅನ್ಯಾಯ ಆಗಿದೆಯೋ ಫೈಲ್ ಯಾರ ಫೈಲ್ ಇಲ್ಲೋ ಹೆಚ್ಚು ಕಡೆ ಹೋಗಿದೆಯಾ ಏನಾಗಿದೆಯೋ ಏನಾಗಿದೆಯೋ ಎಲ್ಲ ಮಾಡ್ತಾ ಇದ್ದಾರೆ ಅಧ್ಯಕ್ಷರು ಕೂಡ ಅದನ್ನ ಒಂದು ನಾಲ್ಕು ಮೂರು ಮೂರ್ನ ಮೀಟಿಂಗ್ ನಲ್ಲಿ ನಾನು ಅದು ಬರ್ತಿದ್ರೆ ಫೈಲ್ ಬರ್ತಿದ್ರೆ ಮೀಟಿಂಗ್ ಮಾಡಲ್ಲ ಅಂತ ಲಟರ್ ಕೂಡ ಮಾಡಿದ್ವಿ ಅದಕ್ಕೆ ಹಂಗಲ್ಲ ಮಾಡಿದ್ರಾಗೋದ್ರ ಸಲ್ ಫೈಲ್ ಹೋಗ್ಬಿಟ್ಟಿರುತ್ತೆ ಏನೋ ಮಾಡೋಕ್ಕಾಗಲ್ಲ ಅದು ಮಿಸ್ಸಿಂಗ್ ಫೈಲ್ ಅಂತ ಹೇಳಿ ನಮ್ಮ ಸರ್ಕಾರದಲ್ಲಿ ಆದೇಶ ಮಾಡಿದೆ ಆ ಸರ್ಕಾರ ಆದೇಶದ ಪ್ರಕಾರ ಮಿಸ್ಸಿಂಗ್ ಫೈಲ್ ಮಾಡೋದಕ್ಕೆ ಮೇಡಮ್ನವರು ಈಗಾಗಲೇ ಸರ್ಕಾರ ಕೊಟ್ಟಿದ್ದಾರೆ ಅದನ್ನು ಕೂಡ ಮಾಡ್ತಾರೆ ಏನ್ ಇವಾಗ ನಮ್ಮ ಅಧ್ಯಕ್ಷರುಗಳಂಗೆ ಏನ್ ಇವಾಗ ಅಂತ ಏನ್ ನೂರ ಅರವತ್ತು ಫೈಲ್ ಇವಾಗ ಮೊದಲೇ ಹಂತಕ್ಕೆ ಹದಿನೈದು ಫೈಲ್ ನಮ್ ಸ್ಪಾಟ್ ಹೋಗ್ತೀವಿ ತದನಂತರ ಎಲ್ಲ ಒಂದು ತಿಂಗಳೊಳಗಾಗಿ ನೂರ ಅರವತ್ತು ಮುಗಿಸಿ ಮುಂದಿನ ಒಂದು ಎರಡ್ ಮೂರು ತಿಂಗಳಕ್ಕೆ ಒಂದು ಐನೂರು ಫೈಲ್ ಮಾಡ್ಕೊಡ್ಬೇಕಂತ ನಾವು ಆರೋಪರಿ ಮೀಟಿಂಗ್ ಕರೆದು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ನೀವು ರಿಜೆಕ್ಟ್ ಮಾಡಿರ್ತೀವಿ ಆ ರಿಜೆಕ್ಟ್ ಮಾಡ ಯಾವ ರೀತಿ ನಾವು ಅಪೀಲ್ ಮಾಡಿಕೊಂಡು ನಾವು ಅದನ್ನು ಮತ್ತೆ ಊರ್ಜಿತ ಮಾಡ್ಕೊಳ್ಬೇಕು ಆಮೇಲೆ ಫಿಫ್ಟಿ ತ್ರೀ ಏನಿವಾಗ ಉಳಿದೋಗಿದೆಯೋ ಸ್ಪಾಟ್ ಅಲ್ಲಿ ಇದ್ದಾರೋ ಅಧ್ಯಕ್ಷರಿಗೂ ಗೊತ್ತಿದೆ ಅದು ಫಿಫ್ಟಿ ತ್ರೀ ಉಳ್ಕೊಂಡಿರೋನ್ನ ನೀವು ಯಾವ್ದು ಕೂಡ ಫೈಲ್ ಮಾಡ್ಕೊಂಡಿದ್ರೆ ದುಃಖ ಆಗ್ಬೋದು ಆಣೆ ಆಗ್ಬೋದು ಮನೆ ಬಂದಿಲ್ಲ ಕೆಲವು ಫಿಫ್ಟಿ ಸೆವೆನ್ ಮಾಡಿದ್ದಾರೆ ಫಿಫ್ಟಿ ತ್ರೀ ಮಾಡಿದ್ದಾರೆ ಇನ್ನೂ ಫಿಫ್ಟಿ ತ್ರೀ ಇದಾರೆ ಬಡವರು ಇದ್ದಾರೆ ಅದಕ್ಕೋಸ್ಕರ ನಮ್ಮ ಅಧ್ಯಕ್ಷ ಈಗಾಗಲೇ ಚರ್ಚೆಗಳು ಮಾಡಿದೀವಿ ನಾವು ಅದಕ್ಕೆಲ್ಲಾನು ನೀವು ಕೂಡ ಅನುವು ಮಾಡ್ಕೊಳ್ಬೇಕು ಕಾರ್ಯದರ್ಶಿಗಳು ನಾವು ಆರೈಗಳು ಇನ್ನು ಮುಂದಿನ ದಿನಗಳಲ್ಲಿ ನಾವು ಸುಮಾರು ಈ ವರ್ಷದಲ್ಲಿ ನಮ್ಮ ಅಧ್ಯಕ್ಷ ಒಂದು ಐನೂರಿಂದ ಸಾವಿರ ಸಾವಿರ ಚಿಟಿ ಕೊಡೋದಕ್ಕೆ ನಾವು ಒಂದು ಹಂತಕ್ಕೆ ಬಂದಿದೀವಿ ಎಲ್ಲ ಹೋಬಳಿಯಲ್ಲಿ ಕೊಡ್ತೀವಿ ಎಲ್ಲ ಯಥೇಚ್ಛವಾಗಿ ಬಂದಿರತಕ್ಕಂಥ ಫೈಲ್ಸ್ ತಾಯ್ಲೂರ್ ಹೋಬಳಿಯಿಂದ ಬಂದಿದೆ ಸೊ ನಾನು ಫಸ್ಟ್ ಅವನಿ ಹೋಬಳಿಗೆ ಬನ್ನಿ ಅಂತ ಕರೆದಿದ್ದೀನಿ ಬಿಕಾಸ್ ಯಾಕಂದ್ರೆ ಒಂದು ಕುಬೇರನ್ ಮೂಲೆ ಆ ಕಡೆ ಬನ್ನಿ ಅಂತ ಕರೆದಿದ್ದೀನಿ ಅದನ್ನ ನಾವು ಸ್ಮಾರ್ಟ್ ಇನ್ಸ್ಪೆಕ್ಷನ್ ಮಾಡಿ ತದಂತರವಾಗಿ ಎಲ್ಲ ಹೋಬಳಿದಲ್ಲೂ ಕೂಡ ಏನಾಗಿದೆ ತಪ್ಪು ನಾನು ನೋವು ವ್ಯಕ್ತಪಡಿಸ್ತೀನಿ ತಾಲೂಕ್ ಆಫೀಸ್ ಒಂದು ಚೆನ್ನಾಗಿದ್ರೆ ಇಡೀ ತಾಲೂಕ್ ಚೆನ್ನಾಗಿರ್ತದೆ ಸಾಕಷ್ಟು ಜನ ಇಲ್ಲಿ ಬಂದು ಶಾಪ್ ಕಾರ್ಯಕ್ರಮ ನಡೀತಾ ಇದೆ ಈಗಾಗಲೇ ಸರ್ಕಾರ ಗಮನ ಕೂಡ ನಾನು ತಂದಿದ್ದೀನಿ ಮಿಸ್ಸಿಂಗ್ ಫೈಲ್ಸ್ ಏನು ರೆಕಾರ್ಡ್ ರೂಮ್ ಅಲ್ಲಿ ಅಂತ ಕೂಡ ತಂದಿದ್ದೀನಿ ಎಕ್ಸ್ಪೆಶಲಿ ಮುಳಬಾಗಲ್ ತಾಲೂಕಲ್ಲಿ ರಿಯಲ್ ಎಸ್ಟೇಟ್ ಹೆಚ್ಚಾಗಿದ್ದರಿಂದ ದಂಧೆಕೋರ್ ಮತ್ತು ದಾಳಿಕೋರರು ಜಾಸ್ತಿ ಆಗಿದ್ದಾರೆ ಸಾಕಷ್ಟು ವಿಚಾರದರು ಕೂಡ ಕೂಡ ನಾನು ಪ್ರಶ್ನೆ ಹಾಕಿದ್ದೆ ಕೃಷ್ಣ ಗೌಡ್ರು ದಯವಿಟ್ಟು ಇದು ಬಹಿರಂಗ ಮಾತಾಡಬೇಡ ಒಂದು ಸ್ವಲ್ಪ ಪ್ರಸಲ್ ಮಾತಾಡೋ ಮಾತಾಡುವಂತ ಕಡೆ ಕೇಳಿದಾರೆ ಏನ್ ನಾಲ್ಕು ವರ್ಷ ಐದು ವರ್ಷ ಹತ್ತು ವರ್ಷ ಹದಿನೈದು ವರ್ಷ ಉಳ್ಕೊಂಡಿರ್ತಕ್ಕಂಥ ದಾಳಿಕೋರನ್ನ ಯಾವತ್ತ ತೆಗಿತೀವಿ ಅಧಿಕಾರಿಗಳನ್ನ ತೆಗಿತೀವಿ ಆ ಪ್ಲೇಸಿಗೆ ಯಾರು ಹೊಸ ಬರ್ತಾನೆ ಬಹುಶಃ ಅವಾಗ ಈ ತಾಲೂಕು ತೋ ಆಗ್ತದೆ ಉಳ್ಕೊಬಿಟ್ಟಿದ್ದಾರೆ ಸರ್ ಇಲ್ಲಿ ಆರೈಗ್ಲು ಮತ್ತೆ ವಿಎಗ್ಲು ಸ್ವಲ್ಪ ಸ್ವಲ್ಪ ಜನ ತೊಂದಕೊಂಡ್ಬೇಡಿ ಅವ್ರಿಗೆಲ್ಲ ಪೈಲು ಯಾವ ಪೈಲು ಎಲ್ಲಿದೆ ಹಿಂಗಿದೆ ಎಲ್ಲಿ ಆಗಿದೆ ಯಾರು ತಗೊಂಡು ಹೋಗಿದೆ ಅಂತೆಲ್ಲ ಗೊತ್ತಿದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಸರ್ ನಾನು ಆಗಾಗ್ಲೇ ಅವ್ರಿಗೆಲ್ಲ ಬ್ರೇಕ್ ಅಲ್ಲ ಅವ್ರಿಗೆಲ್ಲ ಬ್ರೇಕ್ ಹಾಕಿದ್ದೀನಿ ಸರ್ ಬಿಗಾಸ್ ಯಾಕೆಂದ್ರೆ ನಾನು ನೀವು ಕೇಳಿಸ್ಕೊಳ್ಳೋ ಪೇಶೆಂಟ್ ಕೇಳಿಸ್ಕೊಳ್ಳಿ ನಾನು ಹೊಸ ಪೇಶೆಂಟು ಏನಕ್ಕೆ ಈ ತರ ಹಾಡುತ್ತಕ್ಕೆ ಇವರು ಹಳೆಯ ರೋಗಿಗಳು ಯಾವ ಲೆವೆಲ್ ರೋಗಿಗಳು ಅಂದ್ರೆ ಇಪ್ಪತ್ತ್ ಮೂವತ್ತು ವರ್ಷ ಇವರಲ್ಲ ಡಾಕ್ಟರ್ ಹೋಗ್ಬೇಕಲ್ಲ ಇವ್ರಿಗೆ ಮೆಡಿಸಿನ್ ಗೊತ್ತಿವರ್ಗೆ ಯಾವ ಮೆಡಿಸಿನ್ ತಗೊಂಡು ಏನೋ ಗೊತ್ತಂತ ಗೊತ್ತಿವ್ರಿಗೆ ಆದ್ರಿಂದ ಅದು ಖಂಡಿತವಾಗ್ಲೂ ನಾನು ತೊಟ್ಟಿ ಸಂದರ್ಭದಲ್ಲಿ ಮಾತ್ರ ಹೇಳ್ತೀನಿ ಕಳೆದು ಹೋಗಿರ್ತಕ್ಕಂಥ ಕಳೆ ಹಿಂದೆ ಇರಲ್ಲ ಅಧಿಕಾರಿಗಳು ಅವರೇ ಅನ್ಕೊಂಡಿದ್ದೆ ನಾನು ಬಟ್ ಅಲ್ಲ ದೊಡ್ಡ ಮಟ್ಟಕ್ಕೆ ಇದು ಆಗ್ತಾ ಇದೆ ಖಂಡಿತವಾಗ್ಲು ಈ ಮಾಧ್ಯಮದಲ್ಲಿ ಸಾರ್ವಜನಿಕರಲ್ಲಿ ಒಂದು ವಿಷಯ ಹೇಳ್ತಾ ಇದ್ದೀನಿ ನನ್ನ ಆಫೀಸ್ ರೆಡಿಯಾಗಿದೆ ನನ್ನ ಆಫೀಸ್ ರೆಡಿಯಾಗಿದೆ ಪ್ರತಿ ವಾರ ತಿಂಗಳಲ್ಲೂ ಒಂದು ದಿವಸ ಸೋಮವಾರ ಫಸ್ಟ್ ಸೋಮವಾರ ನಾನು ನನ್ನ ಕ್ವಾರ್ಟರ್ಸಲ್ಲಿ ಕೂತ್ಕೊಳ್ಳೋದು ನೀವಿಲ್ಲಿ ಬರೋದು ಅಧಿಕಾರಿಗೆ ಫೋನ್ ಮಾಡೋದು ಕರೀದಿರ್ತಕ್ಕಂಥ ಪರಿಸ್ಥಿತಿ ಇಲ್ಲ ಇಲ್ಲಿ ಪ್ರತಿ ತಿಂಗಳು ಒಂದೇ ದಿವಸ ನಾನು ಆಫೀಸಲ್ಲಿ ತಾಲೂಕು ಆಫೀಸಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂತೀನಿ ನನ್ನ ಆಫೀಸ್ ರೆಡಿಯಾಗಿದೆ ಸಾರ್ವಜನಿಕರು ಸೆಪ್ಟೆಂಬರ್ ತಿಂಗಳಿಂದ ಎಲ್ಲರೂ ಬಂದು ನನ್ನ ನನ್ನ ಮೀಟ್ ಮಾಡ್ಬೋದು ನಾನು ಕೂಡ ಡ್ಯೂಟಿ ರೆಡಿ ರೆಡಿಯಾಗಿದ್ದೀನಿ ಇಲ್ಲಿ ನನ್ನ ಆಫೀಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ ತದನಂತರ ಒಂದು ಈ ತಿಂಗಳಿಂದ ನೆಕ್ಸ್ಟ್ ಸೆಪ್ಟೆಂಬರ್ ಒಂದು ತಿಂಗಳಿಂದ ಎಲ್ಲ ಹೋಬಳಿ ಲೆವೆಲ್ ನಾನು ಮತ್ತು ತಹಸೀಲ್ದಾರ್ ಅಧಿಕಾರಿಯಲ್ಲಿ ಬಂದು ಏನು ನಿಮ್ಮ ಸಭೆ ಮಾಡಿಸಲಿಕ್ಕೆ ನಾವು ಇಬ್ಬರು ಮಾತಾಡ್ಕೊಂಡಿದ್ವಿ ಪ್ರತಿ ಹೋಬಳಿ ಕೂಡ ದೊಡ್ಡ ಮಟ್ಟಕ್ಕೆ ಸಭೆ ಮಾಡಿಕೊಂಡು ಒಂದು ನಾರಿಗೆ ಒಂದು ಸಭೆ ಮಾಡ್ಕೊಂಡು ಅಲ್ಲೇ ಸ್ಪಾಟ್ ಮಾಡ್ಕೊಂಡು ಒಂದು ಲಾಸ್ಟ್ ವಾರ ಇಲ್ಲದ ಯಾವ ಮಾಡ್ಕೊಂಡು ಎರಡು ದಿವಸಗಳ ಕಾಲ ನಿಮಗೆ ಸಂಪರ್ಕ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ ಖಂಡಿತವಾಗ್ಲೂ ಇಲ್ಲಿ ತನಕ ಏನ್ ನಾವು ಇದನ್ನ ಕಲ್ತಿದೀವಿ ಏನ್ ನೋಡಿದಿವಿ ಅದರ ಕಾರ್ಯ ತರಲಿಕ್ಕೆ ಕೂಡ ಅದು ರೆಡಿ ಆಗಿದ್ದಾರೆ ನನ್ನೆ ಕೂಡ ತಹಿಲ್ದಾರ್ ಬಂದು ನನ್ನ ಹತ್ರ ಮಾತಾಡಿದರೆ ಇನ್ನೂ ನಾವು ಇನ್ನೂ ಏನು ಮಾಡ್ತಿಲ್ಲ ಸರ್ ಖಂಡಿತವಾಗ್ಲೂ ಒಂದು ಸ್ವಲ್ಪ ಕೋಪರೇಷನ್ ಮಾಡ್ಬೇಕಾಗೋ ಅಂತ ಹೇಳಿದ್ದಾರೆ ಸೊ ಅವ್ರಿಗೂ ಕೂಡ ಸಾರ್ವಜನಿಕರು ಮುಂದೆ ಬಂದು ಹೆಸರು ಅವ್ರಿಗೂ ಇದೆ ಸೊ ಅದರಿಂದ ನಾನು ಒಂದು ದಿವಸ ಪ್ರತಿ ಸೋಮವಾರ ಒಂದು ದಿವಸ ಬಂದು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಸಾಯಂಕಾಲ ಐದುವರೆ ತನಕ ನಾನು ಸಾರ್ವಜನಿಕರ ಮೀಟ್ ಮಾಡ್ಲಿಕ್ಕೆ ಇಲ್ಲಿ ಬಂದು ಕೂತ್ಕೊತ ಇದ್ದೀನಿ ಈ ತಾಲೂಕು ಆಫೀಸ್ ನ ಶುದ್ಧೀಕರಣ ಮಾಡ್ಲಿಕ್ಕೆ ನಾನು ಬಂದು ಕೂತ್ಕೊಂತ ಇದ್ದೀನಿ ತದನಂತರ ವಾರದಲ್ಲಿ ಒಂದು ದಿವಸ ತಿಂಗಳ ಒಂದು ದಿವಸ ಒಂದು ಹೋಬಳಿ ಒಂದು ಹೋಬಳಿಲಲ್ಲಿ ದೊಡ್ಡ ಸಭೆ ಮಾಡಿ ಅಲ್ಲಿ ಬೆಳಿಗ್ಗೆ ಸಾಯಂಕಾಲದ ಅಧಿಕಾರಿ ಕೂರಿಸ್ಕೊಂಡು ನಾವು ನಿಮ್ ಜೊತೆ ನಮ್ಮ ನಡೆಗೆ ನಿಮ್ಮ ಹೋಬಳಿ ಕಡೆಗೆ ಬರ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ವಿ ಅದು ಬಂದು ನಾವು ಕಾರ್ಯಕ್ರಮ ಮುಗಿಸಿ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ ತಮ್ಮೆಲ್ಲರಿಗೂ ಗೊತ್ತಿರಲಿ ಈಗಾಗಲೇ ನೀವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ತಮ್ಮ ಜವಾಬ್ದಾರಿ ಜವಾಬ್ದಾರಿತವಾಗಿ ನಾನು ಕೂಡ ಮುಗಿಸ್ತಾ ಇದ್ದೀನಿ ಸೆಷನ್ ಅಲ್ಲಿ ನಾನು ಸಾಕಷ್ಟು ವಿಚಾರ ಕೂಡ ಕೇಳಿದ್ದೀನಿ ನನಗೆ ಕೇಳಿದಾಗ ಕೂಡ ನಾನು ರೋಡ್ ವಿಚಾರದಲ್ಲಿ ಇರ್ಬೋದು ರೋಡ್ ವಿಚಾರದಲ್ಲಿ ಈಗಾಗಲೇ ಮಂಕಾಳು ವೈದ್ಯವರು ಫೋನ್ ಮಾಡಿ ಒಂದು ಇನ್ನೂರೈವತ್ತು ಮನೆ ನನ್ಗೆ ಅರ್ಜೆಂಟ್ ಲೀಸ್ಟ್ ಕೊಡು ಮನೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ ನೀನು ಆದ್ರೂ ನಂಬ್ಕೊಳ್ಳಕ್ ಹೋಗ್ಬೇಡ ಇನ್ನು ಮನೆಯಲ್ಲಿ ಕೂಡ ಕೊಡ್ತೀನಿ ಅಂತ ಹೇಳಿದಾರೆ ಈಗಾಗಲೇ ಇಪ್ಪತ್ತೈದು ಕೋಟಿಗೆ ಪಿ ಡಬ್ಲ್ಯೂ ಡೋಡ್ ಸುದ್ದಿ ರೆಡಿ ಮಾಡಿಕೊಡೋ ಸಿ ಎಂ ಅವ್ರ ನನ್ನ ರಾತ್ರಿ ಆದೇಶ ಆಗಿದೆ ನಾನು ರೋಡ್ಸ್ ಬಗ್ಗೆ ಕೇಳಿದಾಗ ಕೂಡ ಇಪ್ಪತ್ತೈದು ಕೋಟಿ ನನ್ನ ಕೊಟ್ಟರು ಆಗಾಗಲೇ ನಾನು ಕೇಳ್ತಕ್ಕಂಥದ್ದು ಏನಂತಂದ್ರೆ ಖಂಡಿತವಾಗ್ಲೂ ಕೂಡ ಇವತ್ತೇನು ನನಗೆ ಬಹುಶಃ ಸರ್ಕಾರ ಇದ್ದ ಶಕ್ತಿ ಇಂದ್ರೂ ಕೂಡ ಇವತ್ತು ನಿಮ್ಮ ಕೂಗುನ ಕೂಗುವಂತ ಶಕ್ತಿ ಕೂಡ ಭಗವಂತ ನಮಗೆ ಕೊಟ್ಟಿದ್ದಾರೆ ನೀವು ನನಗೆ ಕೊಟ್ಟಿದ್ದೀರಿ ಅದನ್ನ ಯೂಸ್ ಮಾಡ್ಕೊಂಡು ಖಂಡಿತವಾಗ್ಲೂ ತಾಲೂಕು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇದೀನಿ ನನ್ನಿಂದ ಕೂಡ ಡಿಲೇ ಆಗಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ ಇನ್ ಮುಂದೆ ಪ್ರತಿ ಸೋಮವಾರ ನಾನು ಆಫೀಸಲ್ಲಿ ಕೂತ್ಕೊಂಡು ಎಲ್ಲ ಅಧಿಕಾರಿಗಳಲ್ಲೇ ಕೂರಿಸ್ಕೊಂಡು ಏನು ಜನ ಆಚೆ ನಿಂತವ್ರೆ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ನಾನು ಭಾಷೆ ಕೊಡ್ತಾ ಇದ್ದೀನಿ ಸೊ ಮುಂದಿನ ದಿವಸ ನಮ್ಮ ಕಂಪ್ನಿ ಮೇಲೆ ನೀವೇ ನೀವು ಭರವಸೆ ಇಟ್ಟಿದ್ರೆ ಖಂಡಿತವಾಗ್ಲೂ ಒಳ್ಳೆ ಕೆಲಸ ಮಾಡಲಿಕ್ಕೆ ನಾ ಮುಂದೆ ಬರ್ತಾ ಇದೀವಿ ಅದನ್ನ ನಾವು ಕಾರ್ಯರೂಪಕ್ಕೆ ಬರೀ ಮಾತಲ್ಲಿ ಬರೀ ಯೂಟ್ಯೂಬಲ್ಲಿ ಕೊಟ್ಟು ನೋಡೋದಿಲ್ಲ ಅದು ಕಾರ್ಯರೂಪಕ್ಕೆ ತಂದು ನಿಮ್ಗೆ ತೋರಿಸ್ತೀವಿ ಅಂತ ಹೇಳ್ತಾ ಎಲ್ಲ ಅಧಿಕಾರಿಗಳು ಕೂಡ ಒಗ್ಗೂಡಿಸಿ ತಗೊಂಡು ಹೋಗತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ ಈಗಾಗಲೇ ನಾನು ಸಿ ಎಂ ಅವರಿಗೆ ಡಿ ಸಿ ಎಂ ಅವರಿಗೆ ನಮ್ಮ ಕಂದಾಯ ಸಚಿವರಿಗೆ ನಮ್ಮ ಡಿ ಸಿ ಅವರಿಗೆ ನೆನ್ನೆ ತನಕ ಉತ್ತರ ಬರ್ತಿದ್ದೀನಿ ನಾಲ್ಕು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಫಸ್ಟ್ ವರ್ಗಾವಣೆ ಮಾಡ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳಿದೀನಿ ಅದಕ್ಕೆ ಖುಷ್ಬೇರೇಗೌಡ ಪ್ರಸ್ತಾನ ನಮ್ಮ ತಾಲೂಕ್ ಬರ್ತಾವ್ರೆ ಬಂದು ನಾನು ಕರೆದಿದ್ದೀನಿ ಬೇಗ ಬನ್ನಿ ಅಂತ ಕರೆದಿದ್ದೀನಿ ಖಂಡಿತವಾಗ್ಲೂ ಇದನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಅನ್ಸುತ್ತಾ ಆಗ ವಿಶೇಷವಾಗಿ ತಮ್ಮೆಲ್ಲರಿಗೂ ಗೌರಿ ಗಣೇಶ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಮುಗಿಸಿ ನಾವು ಹೋಗ್ತಾ ಇದ್ರಿ ಒಳ್ಳೇದಾಗ್ಲಿ ಒಂದ್ ನಿಮಿಷ ನಾನು ಮಾತಾಡಿಕೊಟ್ಟು ಎಲ್ಲಾ ತಾಲೂಕಲ್ಲಿ ಅದೇನು ನಮ್ಮ ಇದು ಸ್ಕ್ಯಾನಿಂಗ್ ಆಗ್ತಾ ಇದೆ ಡಾಕ್ಯುಮೆಂಟ್ ಸ್ಕ್ಯಾನಿಂಗ್ ಆಗ್ತಾ ಇದೆ ನನ್ನ ತಾಲೂಕಲ್ಲಿ ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ದೀನಿ ಬೈ ಚಾನ್ಸ್ ಏನಾದರೂ ಲೇಟ್ ಆದ್ರೆ ನನ್ನ ಪ್ರಾದೇಶಿಕ ಹಣದಿಂದ ಇಪ್ಪತ್ತೈದು ಲಕ್ಷ ಕೊಟ್ಟು ಇರ್ತಕ್ಕಂಥ ಫೈಲ್ ಸ್ಕ್ಯಾನಿಂಗ್ ಮಾಡಿ ಆ ಸ್ಕ್ಯಾನಿಂಗ್ ಮಾಡ್ರೆ ಕದಕಾಗಲ್ಲ ಸ್ಕ್ಯಾನಿಂಗ್ ಮಾಡ್ರೆ ಕದಕಾಗಲ್ಲ ಇದು ಹೊಸ ಒಂದು ಟೆಕ್ನಾಲಜಿ ಬಂದಿದೆ ಫೈಲ್ನ ಅಪ್ಲೋಡ್ ಮಾಡೋದು ಯಾವುದೇ ಕಾರಣಕ್ಕೂ ಅದು ಕರಿಯೋಕ್ಕೆ ಆಗೋದಿಲ್ಲ ಅವರು ಪಾಪ ಏನು ಕಲ್ಸಿಟ್ಕೊಂಡು ಕೃಷ್ಣಬರ್ಗೌಟ್ ಬರ್ತಾ ಅವ್ರೆ ಸ್ವಲ್ಪ ಡಿಲೇ ಆಗ್ತಿದೆ ಬೈ ಚಾನ್ಸ್ ಲೇಟ್ ಆದರೆ ಎರಡು ತಿಂಗಳಲ್ಲಿ ನನ್ನ ಅಮೌಂಟಿಂದನೇ ಇಪ್ಪತ್ತೈದು ಲಕ್ಷ ಖರ್ಚಾಗುತ್ತೆ ನಾನು ಕಂಪ್ಯೂಟರೈಸ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಇನ್ನು ಸಮಸ್ಯೆ ಇಲ್ದಂಗೆ ಕ್ರಿಯೇಟ್ ಮಾಡಲಿಕ್ಕೆ ನಾನು ರೆಡಿ ಆಗ್ತಿದೆ ಇದ್ರ ಮಧ್ಯೆ ನಾನು ಕೂಡ ಒಂದು ತಹಸೀಲ್ದಾರ್ ಅವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೀನಿ ಇದು ಔಟ್ ಆಫ್ ದಿ ಸಬ್ಜೆಕ್ಟ್ ಅಂದ್ಕೊಂಡ್ರೆ ಪರವಾಗಿಲ್ಲ ನೀವು ಕೂಡ ಈ ಊರಿನ ಹೆಣ್ಮಗಳು ನಾನು ಹೋಗೋಕ್ಕಿಂತ ಮುಂಚೆ ನೀವು ಕೌಂಟ್ ಮಾಡ್ಕೊಬೇಕಾದ ನಾನು ಬಂದು ಏನು ಮಾಡಿದ್ದೀನಿ ಅಂತ ನಾನು ಏನು ಸೇವೆ ಕೊಟ್ಟಿದ್ದೀನಿ ಅಂತ ನಾವು ಮಾಡಬೇಕಾಗುತ್ತೆ ಬರೀ ನಾವು ಒನ್ ಟು ಫೈವ್ ಮಾಡ್ಕೊಂಡು ಇನ್ನೇನು ಮಾಡ್ಕೊಂಡು ಕೂತ್ಕೊಂಡಾಗಲ್ಲ ಈ ಒಟ್ಟೂರಿಗೆ ಏನಾದರೂ ಮಾಡಬೇಕಾದ್ರೆ ನೀವು ಸ್ವಲ್ಪ ತ್ಯಾಗ ಮಾಡಬೇಕಾಗ್ತದೆ ನಿಮ್ಮೇಲೆ ತಾಲೂಕು ತುಂಬ ಅಪಾಯವರ್ತಕ್ಕಂಥ ಗೌರವ ಅಂಡ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ ಆ ಎಕ್ಸ್ಪೆಕ್ಟೇಷನ್ ಅಂತಕ್ಕಂಗೆ ನಾವು ಮಾಡ್ಬೇಕಂತಂದರೆ ಸೊ ಖಂಡಿತವಾಗ್ಲೂ ನಾವು ಈಗ ಬೀದಿಗೆ ಇಳಿಬೇಕಾಗ್ತದೆ ಹಂಡ್ರೆಡ್ ಪರ್ಸೆಂಟ್ ಬೀದಿ ಇಳಿಬೇಕಾಗ್ತದೆ ಅದರಿಂದ ಭಗವಂತ ನಿಮಗೆ ಅವಕಾಶ ಕೊಟ್ಟವನು ಭಗವಂತ ನಮಗೆ ಅವಕಾಶ ಕೊಟ್ಟವನು ಈ ಅವಕಾಶ ಇಲ್ಲ ಅನ್ನೋದು ಜನಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನಾವು ಹುಟ್ಟೂರಿಗೆ ಕೊಟ್ಟಿರ್ತಕ್ಕಂಥ ಕನಸು ನನ್ಸಾಗುತ್ತೆ ಆಗಲ್ಲ ಅದು ಹಂಗೆ ಇದ್ದೋಗ್ಬಿಡ್ತದೆ ಸೊ ಅದರಿಂದ ಒಂದು ಸೆಪ್ಟೆಂಬರ್ ತಿಂಗಳಿಂದ ನಾವು ಒಂದು ವಿಭಿನ್ನವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ ಅದು ಮುಂದೆ ತೋರಿಸ್ತೀವಿ ಇದು ಭೂತ ಆಗ್ಬಿಟ್ಟಿದೆ ಕಳೆದೋಗಿರ್ತಕ್ಕಂಥ ಏನಾಗಿದೆ ಈಗ ಪೈಲಿಗಳು ಒಂದು ಭೂತ ತರ ಕಾಡ್ತಾ ಇದೆ ಸೊ ಅದರಿಂದ ನಾವೇ ಸ್ಪಾಟಕ್ಕೆ ಬಂದು ಅಪ್ರೂವಲ್ ಕೊಟ್ಟು ಬಗುರು ಕೋಮ್ನ ಸಕ್ಸಸ್ ಮಾಡ್ಲಿಕ್ಕೆ ನಮ್ಮ ಟೀಮ್ ಎಲ್ಲ ರೆಡಿ ಇದೀವಿ

ಅರ್ಜೆಂಟ್ ಆಗಿಗೆ ಒಂದು ಯಾವ್ದೋ ಒಂದು ಎಲೆಕ್ಷನ್ ಹೋಗ್ಬೇಕಾಗುತ್ತೆ ಸೆಕ್ರೆಟರಿ ಹಾಕ್ಬೇಕಾಗತ್ತೆ ಸಿಗ್ತಾರೆ ಸಿಗಲ್ಲ ಸೆಕ್ರೆಟರಿ ಸಿಗಲ್ಲ ಸಿಗ್ತಾರೆ ನಮ್ಮ ಸಿಗ್ತಾರೆ ಅಷ್ಟೇ ಸಿಗ್ತಾನೆ ನಾನು ಸಿಗ್ತಾನೆ ಅಟೆಂಡ್ ಮಾಡ್ತಾರೆ ಅಂತ ಹೇಳ್ತಾರೆ ಹಿಂಗಿದೆಯಪ್ಪ ಹಿಂಗಪ್ಪ ಹೇಳ್ತಾರೆ ಅಷ್ಟೇ ಹೇಳ್ತೀವಿ ನಾವು ಮಾತ್ರ ಇನ್ನು ರವಿ ಇದ್ದಾರೆ ಅವ್ನು ಯಾರು ಸಕ್ರೆಟರಿ ಇದಾರೆ ಮೇಡಮ್ ಕುಡಮಲಿಗಿರು ಯಾರು ಮೇಡಮ್ ರವಿ ಸಾರ್ ಅಧ್ಯಕ್ಷರೇ ಅವ್ರಿಗೆ ಸ್ವಲ್ಪ ವಾರ್ನಿಂಗ್ ಮಾಡಿ ಏನು ಅವ್ರು ಎಲ್ಲಿ ಓದಕ್ಕೆ ಸಿಗೋದಿಲ್ಲ ಎಲ್ಲಿ ಬಂದ್ರೆ ಸಿಗೋದಿಲ್ಲ ಅವ್ರು ಮೀಟಿಂಗ್ ಕಾಲ್ ಮಾಡಿ ಕಡಿಮೆ ಮೇಡಮ್ ಸಂಘಟನೆಗಳನ್ನ ಮಾಡಿದ್ರು ಅವರು ಸೊ ಮೇಡಮ್ ತಗೊಂಡು ಒಂದು ಡೇಟ್ ಮಾಡಿ ಒಂದು ಮೀಟಿಂಗ್ ಕ್ರಿಯೇಟ್ ಮಾಡಿ ಒಂದು ಬೆಳಗ್ಗೆ ಒಂದು ನಿಮ್ದು ಮಧ್ಯಾಹ್ನ ಬಂದು ಪಿಡಿಯೋ ಮೀಟಿಂಗ್ ಕ್ರಿಯೇಟ್ ಮಾಡಿ ಸೊ ಆರೋಗ್ಯದ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡೋಣ ಬಿಫೋರ್ ದಟ್ ಹತ್ತ ತಾರೀಕು ಡೇಟ್ ಕೊಡ್ತೀನಿ ಅದು ಮಾಡೋಣ ಸ್ವಲ್ಪ ಇದ್ರೆ ಹೋಗೋಣ ಓಕೆ ಅದು ನಾನು ಹೇಳ್ತೀನಿ ಹತ್ತೇ ತಾರೀಕು ಯಂಗ್ ಸ್ಟಾರ್ಸು ವಿಯಾಗ್ಲಿದ್ದಾರಲ್ಲ ಸರ್ ಎಲ್ಲರೂ ನಂಗೆ ತೂಕ ಹಾಕ್ಬೇಡಿ ಏನು ಬೇರ್ ಬಿಟ್ಕೊಂಡಿದ್ದಾರೆ ಈ ಅವರು ರೂಮಗ್ ಮಾಡ್ಕೊಂಡಿದ್ದಾರೆ ಯಂಗ್ಸ್ಟರ್ಸ್ ವಿಹ್ಳ ಇದಾರಲ್ಲ ಸರ್ ನಾನು ಅವೆಲ್ಲ ಅಬ್ಸರ್ವ್ ಮಾಡ್ತಾ ಇದೀನಿ ಯಾಕೆ ಅಧಿಕಾರಿಗಳು ಚೆನ್ನಾಗಿ ಮಾಡಿದಾಗ ನಾವು ಹೋಗಲಿ ಕೆಲವು ಯಂಗ್ಸ್ಟರ್ಸ್ ಇರ್ತಕ್ಕಂಥ ಹೆಣ್ಮಕ್ಳು ಮತ್ತು ಗಂಡು ಮಕ್ಳು ಬಂದವರಲ್ಲ ತುಂಬಾ ಚೆನ್ನಾಗಿ ಮಾಡ್ತಾವ್ರೆ ನಾನು ಒಬ್ಬೊಬ್ಬರಿಗೆ ಮೂರ್ ಮೂರು ಕೊಟ್ಟಿದ್ದೀನಿ ಟಾಸ್ಕ್ ನೋಡೋಣ ಅಂತ ಬಟ್ ಮೂರು ನಿಭಾಯಿಸ್ತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿ ಇದ್ದಾರೆ ಎಲ್ಲರೂ ಅದ್ರಲ್ಲಿ ತೂಕ ಹಾಕಿ ಕೊಟ್ಟರೆ ಅವ್ರಿಗೂ ಮಾಡೋರು ಕೂಡ ಅದು ಕೆಟ್ಟಸ್ ಬರ್ತದೆ ಇವತ್ತು ಕಟ್ಟ ಕಡದಲ್ಲಿ ಮುಟ್ಟತಕ್ಕಂತ ಕಾರ್ಯಕ್ರಮ ಮಾಡೋದು ವಿಯಗಳು ಅದ್ರಲ್ಲಿ ಸಾಕಷ್ಟು ಜನ ಯಂಗ್ಸ್ಟರ್ಸ್ ತುಂಬಾ ಕೆಲಸ ಮಾಡ್ತಾವ್ರೆ ನಾನು ಜೋರು ಮಾಡ್ತಾ ಇದ್ದೀನಿ ಸೊ ಅದರಿಂದ ಯಾರೋ ಮಾಡ್ದಿರತಕ್ಕಂಥವನ್ನ ಅವರು ತಂದು ಇದ್ ತಕ್ಕಂತ ಹೋಗಾಕಿದ್ರೆ ಅವ್ರು ಮಾಡೋರು ಕೆಲಸ ಮಾಡೋರಿಗೆ ಮಾಡೋರ್ ಗೌರವ ಇದಲ್ಲ ಹಿಂಡಿಯಾ ಅವತ್ತ ಗೌರವ ಇಲ್ಲ ಅಂತ ಹೇಳಕ ಈಗ ಯಾರೋ ಪತ್ರಕರ್ತ ಅಂದ್ಬಿಟ್ಟು ಯಾರೋ ಯಾರೋ ಈ ಕುರ್ದ್ಬಿಟ್ಟು ಐ ಮೇಲ್ ಮಿಲ್ಕೊಂಡು ಅನ್ನೋ ಪತ್ರಕತ್ ಅನಕಾಗುತ್ತಾ ಆ ಪತ್ರಕರ್ತನೆ ಇಲ್ಲ ತಾನೆ ಯಾರೋ ಒಬ್ಬನ್ ಮಾಡೋ ಕೆಲಸಕ್ಕೆ ಎಲ್ರೂ ತೂಕ ಹಾಕದ್ ಬೇಡ ಅವನೇ ಬೇರೆ ಇವರೇ ಬೇರೆ ಯಂಗ್ಸ್ಟರ್ಸ್ ಹೇಗ್ ಇದಾರಲ್ಲ ನಾನು ಪ್ರಶಂಸೆ ಕೊಡ್ತೀನಿ ವರ್ಕ್ ಮಾಡ್ತಾ ಅವ್ರಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಕೆಲವರು ಕೆಲವರು ಬಟ್ ಕೆಲವರು ಇದಾರೆ ಅವ್ ಬೇರೆ ಕಿತ್ತಾಕ ಏನ್ ಮಾಡ್ಬೇಕು ಅದ್ ಮಾಡ್ತೀನಿ ಅದಲ್ಲ ಅದ್ ಖಂಡಿತವಾಗ್ಲೂ ಅದ್ ಮಾಡೋಣ ಪಿಡಿಒಗ್ಲು ಒಬ್ಬೊಬ್ಬರಿಗೆ ಮೂರ್ ಮೂರ್ ಹಾಕಿದೀನಿ ಒಬ್ಬೊಬ್ಬರಿಗೆ ಮೂರ್ ಮೂರ್ ನಾನೇ ರಿಕ್ವೆಸ್ಟ್ ಮಾಡಿದೀನಿ ಈ ಸರ್ಕಾರಕ್ಕೆ ಗತಿ ಇರುವಪ್ಪ ಅದ್ ಆ ಮೂವತ್ತು ಪಂಚಾಯತಿಗೆ ಹದಿನಾರು ಪಿಡಿಒ್ ಒಬ್ಬೊಬ್ರು ಮೂರ್ ಮೂರ್ ಅದು ಕರೆದ್ಬಿಟ್ಟು ಊಟ ಹಾಕ್ಬಿಟ್ಟು ತಗೋ ಇನ್ನೊಂದು ತಗೋ ಇನ್ನೊಂದು ತಗೋ ಹಾಕ್ಬೇಕು ನನ್ನ ಕೇಳಿ ನಾನೊಂದು ಮಾತಾಡೋ ಗಂಟೆ ಕೇಳಿ ಕೇಳಿ ಅಣ್ಣ ಕೇಳಿ ಅಣ್ಣ ಕೇಳಿ ಇದು ತಪ್ಪು ಪಾರ್ಟ್ ಆಫ್ ದ ಗೌರ್ಮೆಂಟ್ ನನ್ನ ಪಾರ್ಟ್ ನಾನು ಸರ್ಕಾರ ನಂದು ಸರ್ಕಾರ ನಂದು ಪಾರ್ಟ್ ಆಫ್ ದ ಗೌರ್ಮೆಂಟ್ ನೀವು ತೊತ್ತು ಸರ್ಕಾರ ಒಳ್ಳೆ ಮೂವತ್ತು ಪಂಚಾಯತಿಗಳಲ್ಲಿ ಹದಿನಾರು ಜನ ಮಾತ್ರ ಪಿಡಲಿದ್ದಾರೆ ಹದಿನಾರು ಕಡೆ ಇಲ್ಲ ಹದಿನಾರು ಕಡೆ ಇಲ್ಲ ಮೂರು ಸರಿ ಪ್ರಶ್ನೆ ಮಾಡಿದ್ದೀನಿ ನನ್ಗಿಲ್ಲ ಕೊಡಿ ನನ್ಗಿಲ್ಲ ಕೊಡಿ ನನ್ಗಿಲ್ಲ ಕೊಡಿ ಅಂತ ವಿಹಗ್ಲು ಇದ್ದಾಗ ಎಷ್ಟಿದ್ರು ಆಮೇಲೆ ಎಷ್ಟು ತಂದೆ ನಾನು ಮತ್ತೊಂಬತ್ತು ಜನ ತಂದೆ ವಿಯಾಗ್ಲು ತಂದೆ ನಮ್ ಸಾಧನೆ ವಿ ವಿ ಎಮ್ ಸರಂತ ಇದ್ದಾರೆ ಅಯ್ಯೋ ಏನಾಗಿದೆ ಪರಿಸ್ಥಿತಿ ಗ್ರೇಡ್ ಮೈತಕ್ಕಂಥ ಸಕ್ರೆಡ್ ವಿ ಎಮ್ ಪ ಪಿ ಡಿ ಒ ಮಾಡಿ ಕೆಲಸ ಮಾಡೋ ಅನ್ನೋ ಪರಿಸ್ಥಿತಿ ನೋಡಿದೆ ನಾನು ಸರ್ ಗಣ ಸರ್ಕಾರ ಕೇಳ್ತಾ ಇದ್ದೀನಿ ನೀನು ಫಿಲ್ ಮಾಡಿ ಫಿಲ್ ಮಾಡಿ ಫಿಲ್ ಮಾಡಿ ಫಿಲ್ ಮಾಡಿ ಅಂತ ಆಗ್ತಾ ಇಲ್ಲ ಈಗ ನಾವು ಇದರಲ್ಲಿ ಹೇಳ್ತೀನಿ ಹಾಸ್ಪೆಟ್ಲಲ್ಲಿ ನಮ್ಮದು ಜನ ವ್ಯವಸ್ಥೆ ಇದೆ ಎಷ್ಟು ಜನ ಡಾಕ್ಟ್ರ್ ಇದ್ದಾರಲ್ಲ ಕೊಡ್ತಾ ಇಲ್ಲ ಆ ಪಶ್ಚಿಂಗೋಪನದಲ್ಲಿ ಒಂಬತ್ತು ಜನ ಬೇಕಾಗಿತ್ತು ಮನೆ ಕಿತ್ತರ್ ಕಡೆ ಏಳು ಜನ ತಂದಿದ್ದೀರಿ ಅವ್ರು ಏಳು ಜನ ತಂದಿದ್ದೀರಿ ಬೇರೆ ಕಡೆ ಇಲ್ಲ ಆದ್ರೆ ನನ್ನ ಜನ ಸರ್ಕಾರಕ್ಕೆ ನಾನು ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದೀನಿ ಕುಡಿ ನಮ್ಮ ವರ್ಕ್ ಮಾಡಿ ಕೊಡಿ ವರ್ಕ್ ಮಾಡಿ ತೋರಿಸ್ತೀವಿ ನೀವು ಹೇಗೆ ಮಾಡಿ ಮೂವತ್ತು ಪಂಚಾಯತಿ ಹದಿನಾಲ್ಕು ಜನ ಹೆಂಗೆ ಮಾಡಬೇಕು ಹೆಣ್ಮಕ್ಳಿಗೆ ಯಾರು ಹಾಕೊಳ್ಳೋದವ್ರು ಪ್ರಬಲ ಹೆಣ್ಮಕ್ಳಿಗೆ ಹಾಕಳಲ್ಲ ಸೊ ನಾನು ಮಾತಾಡ್ತೀರಿ ಹೆಸರು ಬೇಡ ನಾಲ್ಕು ಜನ ಪಿಡಿಯೋ ಮೂರ್ ಮೂರು ಹಾಕಿದ್ದೀನಿ ಜನ ಹೋದಾಗ ಹೇಳ್ತಾರೆ ಸರ್ ಪಿಡಿವ ಷೇತ್ ಸಿಕ್ಕಿಲ್ಲ ಅಂತ ಮೂರು ಹಾಕಿ ಎಲ್ಲಿ ಸಿಗ್ತಾರೆ ನಾನು ಮಾತಾಡ್ತ ಮಾಡ್ಕೊಳ್ಳಿ ಮೂರ್ ಹಾಕ್ರೆ ಎಲ್ಲಿ ಸಿಗ್ತೀನಿ ವಿವೇಕಾನಂದ ಒಬ್ರು ಇಬ್ಬರು ಹೇಳಿದ್ರಿ ಒಂದ್ ಎರಡು ಚಾರ್ ತಗೋಪ್ಪ ಅಂತ ಯಾಕೆ ಹೇಳಿ ನಮ್ಮಲ್ಲಿ ಕಮ್ಮಿ ಇದಾರೆ ನಮ್ಮಲ್ಲಿ ಕಮ್ಮಿ ಇದಾರೆ ಸೊ ಅದರಿಂದ ನಾನು ಮೊನ್ನೆ ಕೂಡ ಪ್ರಶ್ನೆ ಹಾಕಿ ಉತ್ತರ ಕೊಟ್ಟಿದ್ದಾರೆ ಮೂರು ತಿಂಗಳು ನಾನು ತೊಂಬತ್ತು ದಿವಸ ಟೈಮ್ ಕೊಡಿ ಅಂತ ಹೇಳಿದ್ದಾರೆ ಆದಷ್ಟು ಬೇಗ ಫುಲ್ಫಿಲ್ ಮಾಡ್ತೀವಿ ಅಂತ ಮೊನ್ನೆ ನಮ್ಮ ಪ್ರಿಯಂಕರಿಗೆ ಅವರು ಹೇಳಿದ್ದಾರೆ ಆದಷ್ಟು ಬೇಗ ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದಾಗ್ಲಿ ವರ್ಕ್ ಮಾಡಿ ತೋರಿಸ್ತೀವಿ ಒಬ್ಬೊಬ್ರು ಮೂರು ಬರ್ ಕೊಟ್ರೆ ಅವ್ನು ಎಲ್ಲೂ ಸಿಕ್ಕಾಗಿ ಸಿಗಲ್ಲ ಯಾರ ಕೈಗೂ ಸಿಗಲ್ಲ ಪಿಡಿ ಹೋಗ್ಲು ಅವ್ನು ಮೂರ್ ಎಲ್ಲಿರ್ತಾನೆ ಆಗ್ತಾ ಇಲ್ಲ ನಮ್ಗೆ ಚಾನ್ಸೇ ಆಗಲ್ಲ ನಿಮಗೆ ಇನ್ನೊಂದು ಮಾಹಿತಿ ಗೊತ್ತಿರ್ಲಿ ನನ್ನ ಕಮಿಟಿ ಏನ್ ಮಾಡಿದ್ರೆ ಗೊತ್ತಾ ಜೆ ಕೆ ನನ್ನ ಎಮ್ ಎಲ್ ಎನ್ ಮಾಡಿದ್ರು ಗೊತ್ತಾ ವಿಲೇವರೆಗೆ ಹಾಕಿದ್ರು ನಾನು ಇವಾಗ ಯಾವ ವಿಲೇವರೆಗೆ ವಿಧಾನಸೌಧ ವಿಲೇವರೆಗೆ ಹಾಕಿ ಲೆಕ್ಕಲು ನೋಡು ಅಂತ ಹಾಕಿದ್ದಾರೆ ಸ್ಟಾಪ್ ಇಲ್ಲ ಎಮ್ ಎಲ್ ಎ ಹಾಕೊಂಡವ್ರೆ ನನ್ಗೆ ಏನ್ ಗೊತ್ತ ವಿಲೇವರೆಗೆ ಮಾಡಕ್ಕೆ ನೀನ್ ಸ್ವಲ್ಪ ಎಷ್ಟೋ ಮಾಡಿ ಅರ್ಧದಲ್ಲ ನಾನು ಸರ್ಕಾರದ ಬಗ್ಗೆ ನಾನು ಮಾತಾಡ್ತಾನೆ ಯಾಕಂದ್ರೆ ನಮ್ಮ ನೋವನ್ನ ನನ್ನ ಹೇಳಿ ಈಗ ನೀವು ಲಾಸ್ಟ್ ನನ್ನ ಸ್ಪೀಚ್ ವಿಧಾನಸೌಧ ನೋಡಿರ್ಬೋದು ವಾಸ್ತವಾಂಶ ಸ್ಪೀಚ್ ಮಾತಾಡಿದ್ದೀನಿ ಏನಂತ ಸಿಎಂ ಕರೆದು ಮಾತಾಡಿದ್ರು ಅಷ್ಟು ಎಮೋಷನಲ್ ಆಗಿದೆ ನನ್ನ ತಂದೆ ತಾಯಿ ಯಾರು ರಾಜಕಾರಣದಲ್ಲಿ ಇಲ್ಲ ನಾನು ಉದ್ದಿಮೆ ಆಗಿದ್ದೆ ಮುಳುಭಾಗಲೇ ಏನೋ ಮಾಡ್ಬೇಕಂತ ಬಂದಾಗ ನನ್ನ ಕೈಲಿ ಏನೋ ಆಗ್ತೈತಾಗ ನಾನು ಎಲ್ಲಿ ಹೇಳ್ಕೊಬೇಕು ಪ್ರಶ್ನೆ ನನ್ನ ನೋವು ಯಾರತ್ರ ಹೇಳ್ಕೊಬೇಕು ಈಗ ನಾನು ಕರ್ಕೊಂಡು ತಾಸಿದ್ರೆ ಕರ್ಕೊಂಡು ಜನ ಹತ್ರ ಹೋಗ್ಬೇಕು ಫಸ್ಟ್ ಏನು ಗೊತ್ತಾ ಅನಾಮ ಇಲ್ಲಿ ಇಲ್ಲಿ ತನಕ ಯಾವ ಬಜೆಟ್ ಅಲ್ಲಿ ಒಂದು ಮನೆ ಕೊಟ್ಟಿಲ್ಲ ಬೇಸಿಕ್ ನಾವು ಗುಡ್ಸಲ್ ಭುಕ್ತ ಮುಳುಭಾಗ ಮಾಡ್ಬೇಕಂತ ಕನ್ಸು ನಾವು ನಮ್ ಒಂದ್ ಒಂದ್ ಮೂರ್ ಸಾವಿರ ಮನೆ ಕೊಡಿ ಒಂದ್ ತಾಲೂಕು ಮೂರ್ ಸಾವಿರ ಮನೆ ಕೊಡಿ ಬಜೆಟ್ ಅಲ್ಲಿ ಮನೆ ಇಟ್ಟಿಲ್ಲ ನಾನು ನೀವೇನ್ ಹೇಳ್ತೀರಿ ಹಳ್ಳಿ ಕಡೆ ಹೋಗ್ಬೇಕು ಹಳ್ಳಿ ಕಡೆ ಹೋದಾಗ ಲೆಟರ್ ಕೊಡೋದು ಇಲ್ಲಿ ಅಂತ ಮನೆ ಕೊಡುವಂತ ಕೊಡ್ತಾರೆ ಬೇಸಿಕ್ ಸರ್ ಅದರಿಂದ ನಾವು ಮಾಡ್ಬೇಕು ಎಪ್ಪತ್ತು ಜನ ಹೇಳಿ ಅಂತ ಕೇಳ್ತಿದ್ವಿ ಅದಕ್ಕೆ ನಾವು ನಿಯೋಗ ಎಲ್ಲ ಕಟ್ಕೊಂಡು ಸೇಮ್ ಹತ್ರ ಹೋಗಿದೀವಿ ಅರ್ಥ ಐತೆ ನನಗೂ ಅರ್ಥ ಐತೆ ದಯವಿಟ್ಟು ಒಂದು ತಿಂಗಳು ಟೈಮ್ ಕೊಡಿ ಎಲ್ಲರೂ ಫುಲ್ ಫುಲ್ ಮಾಡ್ತೀವಿ ಅಂತ ಹೇಳಿದರೆ ಆ ಭವಂತರ ಒಳ್ಳೆ ಮನಸ್ಸು ಕೊಟ್ಟು ಸಿದ್ದರಾಮಯ್ಯಗೆ ನಮ್ಮ ಹೊಸಬರು ಶಾಸಕರ ಕಡೆ ಮನಸ್ಸು ಮಾಡಿದ್ರೆ ನಾವು ಕೂಡ ಬದುಕ್ಬೋದು ನನ್ನ ಒಂದು ವೇದನೆ ನನ್ನ ವೇದನೆ ಇಲ್ಲ ಇವನ್ ಪಕ್ಕದಲ್ಲಿ ಇಟ್ಕೊಂಡು ಪಾರ್ಟ್ ಆಫ್ ದಿ ಗೋರ್ಮೆಂಟ್ ಇವ್ರು ಇದಾರೆ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ನಾವು ಇದೆ ನಾವು ನಮ್ಮನೆ ಕಿತ್ತಾಡೋ ಬೇರೆ ಮನೆ ಕಿತ್ತಾಡಕ್ ಆಗಲ್ಲ ಅದನ್ನ ತಪ್ಪು ಬೇರೆ ಅರ್ಥ ತಪ್ಪು ಕಳು ಬೇಡ ಬೇಗ ಬೇಗ ಒಂದು ಹದಿನಾರು ಜನ ಅವ್ನ ಜನ ಕೊಟ್ಟ ಸಾಕು ಪಿಡಿ ಹೋಗ್ಲಿಲ್ಲ ನಾವು ಅಡ್ಜಸ್ಟ್ ಮಾಡ್ಕೊಬೋದು ಅರ್ಧ ಕರೆದೂ ಇಲ್ಲ ಪಿಡಿ ಹೋಗ್ಲಿ ಈಗ ಮುಂದಿನ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಕೋಸ್ಲಿಂಗ್ ಇದೆ ನಮ್ಮೂರಲ್ಲಿ ಸರ್ವೆ ನಂಬರ್ ನೂರ ತೊಂಬತ್ತೇಳು ಪ್ರಶ್ನ ಜಾತಿ ಅವ್ರಿಗೆ ನಾವು ಸಾಗುವಳಿ ಚೀಟಿ ಹದಿನಾರು ಚೀಟಿ ಕೊಟ್ಟಿದ್ವಿ ಹದಿನಾರಲ್ಲಿ ಹದಿನಾರು ಜನಕ್ಕೆ ಸಾಗುವಳಿ ಚೀಟಿ ಬಂದಿದೆ ಅಂತಹ ಎಲ್ಲರಿಗೂ ಸಾಗುವಳಿ ಚೀಟಿ ಬಂದಿದೆ ಹದಿನಾರು ಜನಕ್ಕೆ ಪಾಣಿ ಆಗಿದೆ ಎಲ್ಲ ಆಗಿದೆ ಅದಕ್ಕೆ ಕೋಡಿ ಕೂಡ ಹೋಗಿದೆ ಈಗ ಇನ್ನು ಕೆಲವರಿಗೆಂದು ಈ ಒಂದಿಬ್ಬರಿಗೆ ಗುರಪ್ಪನ ನಾಳಪ್ಪ ಅಂತ ಹೇಳ್ಬಿಟ್ಟು ಫೈಲ್ ಖಾತೆಗೆ ಹಾಕ್ತಾನೆ ಎಷ್ಟು ಒಂದು ಐದು ವರ್ಷದಿಂದ ಓಡಾಡ್ತಾನೆ ಇಲ್ಲಿ ಆ ಫೈಲ್ ಸಿಕ್ಕಿಲ್ಲ ಏನು ಎರಡ್ ಸಾವಿರದ ಇಶ್ವಿತ ಫೈಲ್ ಇಲ್ಲ ಅದು ನೀನ್ ಸೆಕ್ರೆಟರಿ ಆಗಿದ್ದೀರಿ ಆರ ಅವರು ಯಾರ ಮೂರ್ತಿನ ಯಾರ ಇದ್ರು ಅವರಾಗಿದ್ರು ಅವಶ್ಯ ಮೂರ್ತಿ ಆ ಫೈಲ್ ಇಲ್ಲ ಆ ಫೈಲ್ ಇಲ್ಲ ಅಂತಂದ್ರೆ ನಮ್ಗಿನ್ ಗತಿಯನ್ನು ಹಂಗಾದ್ರೆ ಅವ್ರ ಗತಿಯನ್ನು ಹಂಗಾದ್ರೆ ಅವ್ರು ಸಾಕುಳ ಚೀಟಿ ಮತ್ತೆ ತಗೋಬೇಕಾ ಇಲ್ಲ ಏನ್ ಮಾಡ್ಬೇಕು ಹೆಂಗ್ ಬೇಕವ್ನು ಎಲ್ಲಿ ಹೋಗ್ಬೇಕು ಅವನು ಹೆಂಗಿದು ಸರಿ ಅಂಶ್ ಇವ್ ಉತ್ತರ ಕೊಡ್ಬೇಕು ನಾವು ಸುಬ್ರಹ್ಮಣಿ ನೀನ್ ಸೇಪು ಎಂಗ್ ಬರೀತಾರೆ ಏನ್ ಉತ್ತರ ಕೊಡ್ಬೇಕು ಪೈನ್ ಕಟ್ತಾ ಪಾಲು ಕಾಪಸ್ ಇಲ್ಲ ಅಂತ ನಾವು ಎಲ್ಲ ಹೋಗ್ಬೇಕು ಸ್ಟೇಷನ್ ಹೋಗ್ಬೇಕಾ ಸಿಗ್ ಹೋಗ್ಬೇಕಾ ನನ್ ಮನೆಗ್ ಬರ್ಬೇಕಾ ಆಚೆ ಇದು ಕೂತ್ರ ಏನು ಅದೇ ಸಬ್ಜೆಕ್ಟ್ ಮಾತಾಡ್ತಾರೆ ಏನು ಇವಾಗ ನಾ ಗುಲಪ್ ಅವ್ರು ನಾಡಪ್ಪ ಈ ಹೋಗ್ ಇರ್ತಾನ ಅಲ್ಲೆಲ್ಲ ಧೈರ್ಯ ಬರ್ತಾನೆ ಅಲ್ಲಿ ಕೊಟ್ ಹೋಗ್ತೀನಿ ಅವ್ನ ಬಂದಾಗ ನಾನೇ ಹೋಗಿದ್ದೀನಿ ಹುಡುಕ್ಸಿದ್ರೆ ಸಿಕ್ಕೊತ ನಾಳೆ ಸಿಕ್ಕತ್ ನಾಳೆ ಚಿಕೋತ ಏ ಸಿಕ್ಲಿ ಇಲ್ಲಪ್ಪ ಕಡಿಗೂನು ಇಲ್ಲ ಅಂತ ಹೇಳ್ತಾರೆ ಅವ್ನ್ ಮಾಡಕ್ಕಾಗ್ಲಿಲ್ಲ ಕಾತ ನಾನು ಎರಡೆ ಕಡೆ ಜಮೀನು ಅವ್ನಿಗೆ ಇರೋದು ನನ್ನ